ದೇವರ ನಾಮಕ್ಕೆ ಸ್ತೋತ್ರ. ಇಂದಿನ ನಿರೀಕ್ಷೆಯ ವಾಕ್ಯಕ್ಕೆ ನಿಮ್ಮೆಲ್ಲರನ್ನು ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದಿನ ನಿರೀಕ್ಷೆಯ ವಾಕ್ಯವನ್ನು ಓದಿಕೊಳ್ಳೋಣ. ನೆಹೆಮೀಯ ಬರೆದ ಪುಸ್ತಕ 1ನೇ ಅಧ್ಯಾಯ 5-6 ವಾಕ್ಯಗಳು. The book of Nehemiah chapter 1 verses 5 and 6. ಆ ವಿಜ್ಞಾಪನೆಗಳಲ್ಲಿ ನಾನು, ಯೆಹೋವನೇ, ಮಹೋನ್ನತನೂ ಭಯಂಕರನೂ ಆಗಿರುವ ಪರಲೋಕದೇವರೇ, ನಿನ್ನನ್ನು ಪ್ರೀತಿಸಿ ನಿನ್ನ ಆಜ್ಞೆಗಳನ್ನು ಅನುಸರಿಸುವವರಿಗೆ ಮಾಡಿದ ಕೃಪಾ ವಾಗ್ದಾನಗಳನ್ನು ನೆರವೇರಿಸುವವನೇ, ಕೃಪೆ ಮಾಡಿ ಕಿವಿಗೊಡಬೇಕು, ಕಟಾಕ್ಷಿಸಬೇಕು, ನಿನ್ನ ಸೇವಕನ ಪ್ರಾರ್ಥನೆಯನ್ನು ಲಾಲಿಸಬೇಕು. ನಾನು ಈಗ ಹಗಲಿರುಳು ನಿನ್ನ ಸನ್ನಿಧಿಯಲ್ಲಿ ನಿನ್ನ ಸೇವಕನಾದ ಇಸ್ರಾಯೇಲ್ಯರಿಗೋಸ್ಕರ ಪ್ರಾರ್ಥಿಸುತ್ತಾ ಅವರು ನಿನಗೆ ವಿರುದ್ಧವಾಗಿ ಮಾಡಿದ ಪಾಪಗಳನ್ನು ಅರಿಕೆ ಮಾಡುತ್ತಾ ಇದ್ದೇನೆ. ನಾನು ನನ್ನ ಪೂರ್ವಿಕರು ಆ ಪಾಪಗಳಲ್ಲಿ ಪಾಲುಗಾರರು. ನೋಡಿ, ಇಲ್ಲಿ ಈ ಎರಡು ವಾಕ್ಯಗಳನ್ನು ನಾವು ಗಮನಿಸುವಾಗ ನೆಹೆಮ್ಯನ ಪ್ರಾರ್ಥನೆ, ನೆಹೆಮ್ಯ ದೇವರನ್ನು ನೋಡಿ ಪ್ರಾರ್ಥನೆ ಮಾಡಿ ಈ ವಿಚಾರಗಳನ್ನು ಪ್ರಾರ್ಥನೆಯಲ್ಲಿ ದೇವರ ಮುಂದೆ ಹೇಳುತ್ತಾ ಇದ್ದಾನೆ. ಅದರಲ್ಲಿ ಮುಖ್ಯವಾಗಿ ಇವತ್ತು ನಾವು ನೋಡುವ ಕಾರ್ಯ ಏನೆಂದರೆ, ಹಗಲಿರುಳು ನಿನ್ನ ಮುಂದೆ, ಹಗಲಿರುಳು ನಾನು ಪ್ರಾರ್ಥನೆ ಮಾಡುತ್ತಾ ಇದ್ದೇನೆ, ಹಗಲಿರುಳು ನಾನು ನಿನ್ನನ್ನು ನೋಡಿ ಕೂಗಿಕೊಳ್ಳುತ್ತಾ ಇದ್ದೇನೆ, ನಿನ್ನ ಸನ್ನಿಧಿಯಲ್ಲಿ ಇಸ್ರಾಯೇಲ್ಯರಿಗೋಸ್ಕರ ಪ್ರಾರ್ಥನೆ ಮಾಡುತ್ತಾ ಇದ್ದೇನೆ. ಹಗಲು ಇರುಳು ಮಾಡುವ ಪ್ರಾರ್ಥನೆಯ ವಿಶೇಷತೆ, ಮಾಡುವಂಥ ಪ್ರಾರ್ಥನೆಯಲ್ಲಿರುವಂತಹ ಶಕ್ತಿ, ಯಾಕೆ ಮಾಡಬೇಕು, ಯಾವಾಗ ಮಾಡಬೇಕು ಎಂಬುದಾಗಿ ನಾವು ನೋಡುವಾಗ ನೆಹೆಮ್ಯನ ಮೇಲೆ ಒಂದು ಭಾರ ಬಂದಿದೆ. ನೆಹೆಮ್ಯನ ಒಂದು ಯೆರೂಸಲೇಮನ್ನು ಕುರಿತು ಒಂದು ಸಮಾಚಾರ, ಮಹಾ ಕಷ್ಟಕ್ಕೆ ತನ್ನ ಜನರು ಒಳಗಾಗಿದ್ದಾರೆ. ತನ್ನ ಯೆರೂಸಲೇಮ್, ತನ್ನ ಪಟ್ಟಣದಲ್ಲಿದ್ದ ಎಲ್ಲ ಗೋಡೆಗಳನ್ನು ವೈರಿಗಳು ಬಂದು ಸುಟ್ಟು ಹಾಕಿ ಗೋಡೆಗಳನ್ನು ಕೆಡವಿ ಹಾಳು ಮಾಡಿ ಅಲ್ಲಿದ್ದ ಜನರನ್ನು ಸೆರೆಯಾಗಿ ಹಿಡಿದುಕೊಂಡು ಹೋಗಿದ್ದಾರೆ. ನಮ್ಮ ಜನರು, ತನ್ನ ನೆಹೆಮ್ಯನ ಜನರು ಮಹಾಕಷ್ಟಕ್ಕೆ ಒಳಗಾಗಿದ್ದಾರೆ ಎಂಬುದಾಗಿ ತಿಳಿದ ಕೂಡಲೇ ಅವನು ಉಪವಾಸ ಮಾಡಿ ಆತನು ಗೋಳಾಡಿ ಪ್ರಾರ್ಥನೆ ಮಾಡುತ್ತಾ ಇದ್ದಾನೆ. ಆ ಪ್ರಾರ್ಥನೆಯಲ್ಲಿ ವಿಚಾರಗಳನ್ನು ಹೇಳುತ್ತಾ ಇದ್ದಾನೆ. ಆ ಪ್ರಾರ್ಥನೆಯನ್ನು ಯಾವಾಗೆಲ್ಲ ಮಾಡುತ್ತಾ ಇದ್ದಾನೆ ಎಂಬುದಾಗಿ ನೋಡುವಾಗ ಹಗಲು ಇರುಳು ಮಾಡುತ್ತಾ ಇದ್ದಾನೆ. ಕೆಲವು ದಿವಸಗಳು ದುಃಖ ಪೀಡಿತನಾಗಿ ಕೂತುಕೊಂಡು ದೇವರನ್ನ ಕೂಗುತ್ತಾ ಇದ್ದಾನೆ, ಪ್ರಾರ್ಥಿಸುತ್ತಾ ಇದ್ದಾನೆ. ನೋಡಿ, ಈ ರೀತಿಯಾದ ಒಂದು ಪರಿಸ್ಥಿತಿ ನಮ್ಮದು ನಿಮ್ಮದು ಆಗಿರಬಹುದು. ಮಹಾ ಕಷ್ಟದ ದಿನ, ಮಹಾ ಕಷ್ಟದ ಒಂದು ಸಮಾಚಾರ ಬಂದಿದೆ, ಅಥವಾ ಎಲ್ಲವೂ ಕೆಡವಲ್ಪಟ್ಟಿದೆ, ವೈರಿಗಳು ಬಂದು ನಮ್ಮ ಕಾರ್ಯಗಳನ್ನು ಒಂದು ವೇಳೆ ಒಳಗಾಗಿರಬಹುದು, ನಮ್ಮ ಕಾರ್ಯಗಳು ವೈರಿಗಳ ಕೈಯಲ್ಲಿ ಸಿಲುಕಿಕೊಂಡ ರೀತಿಯಲ್ಲಿ ನಮ್ಮ ಒದ್ದಾಡುತ್ತಾ ಇರುವ ರೀತಿಯಲ್ಲಿ ನಮ್ಮ ಜೀವನ ಇರಬಹುದು. ಆಗ ಏನು ಮಾಡಬೇಕು? ಹಗಲಿರುಳು, ಹಗಲಿರುಳು ಪ್ರಾರ್ಥನೆ, ಹಗಲಿರುಳಿನ ಪ್ರಾರ್ಥನೆ ಒಂದು ಕಾವಲಾಗಿದೆ ಎಂಬುದಾಗಿ ನೋಡುತ್ತಾ ಇದೆ. ಅದು ನಮಗೆ ಕಾವಲಾಗಿದೆ. ಇದೇ ನೆಹೆಮ್ಯ 4ನೇ ಅಧ್ಯಾಯ 9ನೇ ವಾಕ್ಯವನ್ನು ನೋಡುವಾಗ ಮತ್ತೆ ಅಲ್ಲೇ ನೆಹೆಮ್ಯ ಹೇಳುತ್ತಾ ಇದ್ದಾನೆ, ಹಗಲಿರುಳು ನಮ್ಮ ಒಂದು ಕಾವಲಿಗಾಗಿ ನಾವು ನಿಂತುಕೊಂಡು ಹಾಲೆಲೂಯ ಪ್ರಾರ್ಥನೆ ಮಾಡುತ್ತಾ ಇದ್ದೆವು. Hallelujah. We were also praying, we were also building. Hallelujah.
ನಾವು ಮಾಡಬೇಕಾದ ಕರ್ತವ್ಯ ಅದು ಬಿಲ್ಡ್ ಮಾಡಬೇಕಾಗಿತ್ತು, ಆ ಗೋಡೆಯನ್ನು ಕಟ್ಟಬೇಕಾಗಿತ್ತು. ಆದರೆ ಅದಕ್ಕೆ ವಿರೋಧಿಗಳು ಅಧಿಕವಾಗಿದ್ದರು. ಇವತ್ತು ಕೂಡ ನಾವು ಕಟ್ಟಬೇಕಾದ ಕಾರ್ಯ, ಮಾಡಬೇಕಾದ ಸೇವೆ, ಮಾಡಬೇಕಾದ ಆ ಒಂದು ಉದ್ದೇಶವನ್ನು, ದೇವರಿಗಾಗಿ ದೇವರು ಕೊಟ್ಟ ಉದ್ದೇಶವನ್ನು ಮಾಡುತ್ತಾ ಇರುವಾಗ, when you are in the middle of the purpose of God and the will of God, there can be many enemies, there can be many oppositions. ನಾನಾ ಕಡೆ ನಾನಾ ದಿಕ್ಕುಗಳಿಂದ ನಿನಗೆ ವಿರೋಧವಾಗಿ ಬರುವಾಗ ನೀನು ಏನು ಮಾಡಬೇಕು? ಭಯಪಡಬಾರದು. ಹಗಲು ಇರುಳು ಪ್ರಾರ್ಥನೆ, ಹಗಲು ಇರುಳು ಪ್ರಾರ್ಥನೆ ಒಂದು ಕಾವಲಾಗಿರುತ್ತದೆ. ಹಗಲು ಇರುಳು ಪ್ರಾರ್ಥನೆ ಉತ್ತರವನ್ನು ತರುತ್ತದೆ, ಅಡ್ಡಿಯನ್ನು ತೆಗೆದುಹಾಕುತ್ತದೆ. ಅಡ್ಡಿಗಳು ಬರಬಹುದು. Many things can stop the work. ನೀನು ಮಾಡುವ ಕೆಲಸವನ್ನು ಅಡ್ಡಿ ಮಾಡಬೇಕೆಂಬುದಾಗಿಯೇ ವೈರಿಗಳು, ವೈರತ್ವ ಬಂದರೂ ಕೂಡ, ಅಪೋಸಿಷನ್ ಬಂದರೂ ಕೂಡ, ಬೆದರಿಕೆ ಬಂದರೂ ಕೂಡ, ಅಥವಾ ಹೀಯಾಳಿಕೆ ಬಂದರೂ ಕೂಡ, ನಿಮ್ಮನ್ನು ನೋಡಿ ಗೇಲಿ ಮಾಡುವ ಪರಿಸ್ಥಿತಿಗಳು ಬಂದರೂ ಕೂಡ, ಹಲ್ಲೆಲೂಯ, ಹಗಲಿರುಳು ಹಗಲಿರುಳು. ದಾವೀದನು ಅದನ್ನೇ ಹೇಳುತ್ತಾ ಇದ್ದಾನೆ, ಹಗಲಿರುಳು ನಾನು ದೇವರಿಗೆ ಮೊರೆ ಇಟ್ಟೇನು, ಹಗಲಿರುಳು. ಹಲ್ಲೆಲೂಯ. ದೇವರದನ್ನು ಹೇಳಿ ನನಗೆ ಒಂದು ದಿನ ಕಲಿಸಿಕೊಟ್ಟರು ಈ ಕಡೆ ದಿವಸಗಳಲ್ಲಿ. ಹಲ್ಲೆಲೂಯ. ಹಗಲಿರುಳು ಪ್ರಾರ್ಥನೆಯಲ್ಲಿ ಎಷ್ಟು ಶಕ್ತಿ ಇದೆ. ಹಗಲಿರುಳು, ಹಲ್ಲೆಲೂಯ, ದೇವರು ನಮ್ಮ ಪ್ರಾರ್ಥನೆಯನ್ನು ಕೇಳುವ ದೇವರು. ಹಗಲಿರುಳು, ಹಲ್ಲೆಲೂಯ, ತೂಕಡಿಸದೆ ನಿದ್ರಿಸದೆ ನಮ್ಮ ಜೊತೆಗೆ ಎಚ್ಚರವಾಗಿರುವ ದೇವರು, ನಮ್ಮನ್ನು ಕಾಯುವ ದೇವರು, ನಮ್ಮ ಪ್ರಾರ್ಥನೆಗೆ ಉತ್ತರ ಕೊಡುವ ದೇವರು. Oh, it is very important to pray, to be in prayer, to be watchful. Hallelujah, hallelujah, to stand in the presence of God, to be in the presence of God day and night. Oh, hallelujah, never be satisfied. Oh, never stop, never give up. ಬಿಟ್ಟು ಕೊಡಬೇಡ, ನಿಲ್ಲಿಸಬೇಡ, ತೃಪ್ತನಾಗಬೇಡ. ಹಗಲು ಇರುಳು ದೇವರನ್ನ ಮೊರೆ ಇಡುವವರಿಗೆ ಅವರ ವಿಷಯದಲ್ಲಿ ದೇವರು ಸುಮ್ಮನೆ ಇರುವುದಿಲ್ಲ. Oh, thank you Holy Spirit. Hallelujah. ದೇವರೇ, ನಿನ್ನನ್ನು ಹಗಲಿರುಳು ಕೂಗುವುದಕ್ಕೂ, ಹುಡುಕುವುದಕ್ಕೂ, ನಿನ್ನ ಸನ್ನಿಧಿಯಲ್ಲಿ ಇರುವುದಕ್ಕೂ, ನಿನ್ನ ಸಂಗಡ ಇರುವುದಕ್ಕೂ ನಮಗೆ ಕೃಪೆ ಕೊಡಪ್ಪ. ಎಲ್ಲರಿಗೂ ಕೃಪೆ ಕೊಡು. ಯಾರೆಲ್ಲ ಇಂಥ ಪರಿಸ್ಥಿತಿಯಲ್ಲಿ ಇರುವುದಾದರೆ, if they have taken up a job or a task or Yesappa ಒಂದು ವಿಷಯ ನಿನಗೋಸ್ಕರ ನಿನ್ನ ಉದ್ದೇಶದಲ್ಲಿರುವಾಗ ಅವರು ಮಾಡಬೇಕಾದ ಕಾರ್ಯವನ್ನು ಮಾಡುವುದಕ್ಕೆ, ಹಗಲಿರುಳು ಪ್ರಾರ್ಥನೆಯಲ್ಲಿ ನಿರತರಾಗಿರುವುದಕ್ಕೆ ಶಕ್ತಿ ಕೊಡು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಅಪ್ಪ, ಪ್ರಾರ್ಥನೆ ಕೇಳೋದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆಯೇ, ಆಮೇನ್. ಪ್ರಿಯ ಸ್ನೇಹಿತರೆ, ಈ ರೀತಿಯಾಗಿ ನೆಹೆಮೀಯ ಅವನ ಕೈಯಲ್ಲಿ ಬಂದ ಒಂದು ಕಾರ್ಯವನ್ನು ಕಟ್ಟಿ ಮುಗಿಸುವುದಕ್ಕೆ, ಕಡೆಗಾಣಿಸುವುದಕ್ಕೆ what he had to do and what he did was, because of what he did, he was able to complete the ದೊಡ್ಡ ಒಂದು ಜವಾಬ್ದಾರಿ, the responsibility given to him. ಅದೇ ರೀತಿಯಲ್ಲಿ ನಾವು ಕೂಡ ಮುಗಿಸಬೇಕಾದರೆ, ದೇವರು ಕೊಟ್ಟದನ್ನು ನಿಲ್ಲಿಸದೆ ಸಾಗಿಸಬೇಕಾದರೆ ಹಗಲಿರುಳು ದೇವರ ಸನ್ನಿಧಾನದಲ್ಲಿ ನಿಂತು ಪ್ರಾರ್ಥನೆ ಮಾಡೋಣ, ಕಲಿತುಕೊಳ್ಳೋಣ, ಶುರು ಮಾಡೋಣ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.